ಕಿರುತೆರೆಯ ನಟಿ ಪವಿತ್ರ ನಮ್ಮನ್ನೆಲ್ಲ ಬಿಟ್ಟೋದ್ರು. ಪವಿತ್ರ ನಿಜಕ್ಕೂ ಅದ್ಭುತವಾದಂತ ನಟಿ. ಹೈದರಾಬಾದ್ಗೆ ತೆರಳುವಂತ ಟೈಮ್ ನಲ್ಲಿ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಮಂಡ್ಯದಲ್ಲಿ ಅಂತ್ಯಕ್ರಿಯೆ ಎಲ್ಲವೂ ಕೂಡ ನಡೀತು. ಆದ್ರೆ ಪವಿತ್ರ ಅವರ ಒಂದು ಮಗಳ ಪರಿಸ್ಥಿತಿಯನ್ನ ನೋಡಕ್ಕಂತೂ ನಿಜಕ್ಕೂ ಕೂಡ ಕಷ್ಟವಾಗ್ತಿದೆ. ದೊಡ್ಡದಾಗಿರುವಂತ ಆ ಕನಸನ್ನ ಇಟ್ಕೊಂಡಿದ್ರು ಪವಿತ್ರ ಅವರು. ಮಕ್ಕಳ ಬಗ್ಗೆ ಕೂಡ ತುಂಬಾನೇ ಆಸೆಗಳನ್ನ ಇಟ್ಕೊಂಡಿದ್ರು. ಅದೇ ರೀತಿ ಮಕ್ಕಳಿಗೋಸ್ಕರನೇ ಶ್ರಮಿಸುತ್ತಿದ್ರು. ಕನ್ನಡ ಮತ್ತೆ ತೆಲುಗು ಎರಡು ಕಡೆನೂ ಕೂಡ ಬ್ಯುಸಿ ಇತ್ತು. ಡಿಬಾಸ್ ದರ್ಶನ್ ಅವರ ಒಂದು ಸಿನಿಮಾದಲ್ಲೂ ಕೂಡ ಅವಕಾಶ ಸಿಕ್ಕಿತ್ತಂತೆ. ಅದೇ ವಿಚಾರವಾಗಿ ಇಲ್ಲಿ ಮಾತನಾಡೋಕೆ ಬೆಂಗಳೂರಿಗೆ ಬಂದಿದ್ರು. ನಂತರ ತೆಲುಗಿನಲ್ಲಿಯೂ ಕೂಡ ಒಂದು ಸಿನಿಮಾಗೆ ಒಂದು ಮತ್ತೆ ಒಂದು ಬೇರೆ ಪ್ರೋಗ್ರಾಮ್ಗೆ ಕಾಲ್ ಕೂಡ ಬರುತ್ತೆ. ಹೀಗಾಗಿ ಒಂದು ಕಾಸ್ಟ್ಯೂಮ್ ತಗೋಬೇಕು ಅಂತೆಲ್ಲ ಬೇರೆ ಡಿಸ್ಕಷನ್ಗೋಸ್ಕರ ಒಂದು ತಡರಾತ್ರಿ ಹೈದರಾಬಾದ್ಗೆ ಕೂಡ ಹೋಗ್ತಾ ಇರ್ತಾರೆ. ಒಂದು ಟೈಮ್ ನಲ್ಲಿ ಡ್ರೈವರ್ ಅಚಾನಕ್ ಆಗಿ ರಾಂಗ್ ಸೈಡ್ ಗೆ ತಿರುಗಿಸಿ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ನಿಜಕ್ಕೂ ಪಾಪ ಮಗಳ ಒಂದು ಸ್ಥಿತಿ ನೋಡಕ್ ಆಗ್ತಿಲ್ಲ. ಪಾಪ ಚಂದು ಅಂತ ಇವರ ಪವಿತ್ರ ಅವರ ಪತಿ, ಅವರು ಕೂಡ ತೆಲುಗಿನ ನಟ, ಕಿರುತೆರೆ ನಟ, ಅವ್ರಿಗೂ ಕೂಡ ತುಂಬಾ ಪೆಟ್ಟಾಗಿದೆ. ಅವರು ಕೂಡ ಅಂತ ಅಂತ್ಯಕ್ರಿಯೆಯಲ್ಲಿ ಬಂದು ಆ ಭಾಗಿಯಾಗ್ತಾರೆ. ಪತ್ನಿಯ ಒಂದು ಕೊನೆಯ ದರ್ಶನವನ್ನು ಕೂಡ ಪಡೆದುಕೊಳ್ತಾರೆ. ಕೊನೆಯ ಕ್ಷಣ ಅಂತ ನಿಜಕ್ಕೂ ಮರೆಯಕ್ಕಾಗೋದಿಲ್ಲ. ಮಗಳಂತೂ ಬಹಳಷ್ಟು ಕಣ್ಣೀರಾಗ್ತಾರೆ. ಜೊತೆಗೆ ಪವಿತ್ರ ಅವರ ಕುಟುಂಬ, ಅವರ ತಾಯಿ ಆಗಿರ್ಬೋದು, ಎಲ್ಲರೂ ಕೂಡ. ಇನ್ನ ಕಿರುತೆರೆಯ ನಟ ಲಕ್ಷ್ಮೀವರ್ಮ ಖ್ಯಾತಿಯ ಚಂದುಗೌಡ ಅವರು ಕೂಡ ಬಂದು ಆಪ್ತ ಸ್ನೇಹಿತೆ ಅಮ್ಮ ಅಂತಾನೆ ಕರೀತಾ ಇದ್ರು. ಪವಿತ್ರ ಅವರ ಒಂದು ದರ್ಶನವನ್ನು ಕೂಡ ಪಡೆದುಕೊಳ್ತಾರೆ. ಅವರು ಕೂಡ ಮಾತನಾಡಿ ಬಹಳಷ್ಟು ಬೇಸರ ವ್ಯಕ್ತಪಡಿಸ್ತಾರೆ. ಮಕ್ಕಳ ಒಂದು ಸ್ಥಿತಿ ಅಂತೂ ನೋಡಕ್ಕಾಗ್ತಿಲ್ಲ. ಇಬ್ಬರು ಮಕ್ಕಳು ಪವಿತ್ರ ಅವರಿಗೆ ತುಂಬಾನೇ ಕನಸನ್ನ ಇಟ್ಕೊಂಡಿದ್ರು. ಆದ್ರೆ ನಮ್ಮನ್ನೆಲ್ಲ ಬಿಟ್ಟೋದ್ರು ಪವಿತ್ರ. ಪವಿತ್ರ ಅವರ ಒಂದು ನೋವು ನಿಜಕ್ಕೂ ಕೂಡ ಅವರ ಒಂದು ಘಟನೆ ನಡೆದಿದ್ದು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೇ ಇರ್ಲಿಲ್ಲ. ಆ ಒಂದು ಶಾಕ್ ನಿಂದ ಹೋಗಿದ್ದು ಅಂತ ಕೂಡ ಒಂದು ಪತಿ ಮಾಧ್ಯಮದ ಮುಂದೆ ಕೂಡ ತಿಳಿಸ್ತಾರೆ. ಆದಷ್ಟು ಬೇಗ ಚಂದು ಅಂದ್ರೆ ಅವ್ರು ಮತ್ತೊಮ್ಮೆ ಅವರು ನಟಿಸ್ಲೇಬೇಕು. ಅವರೇ ಒಂದು ಆರ್ಟಿಸ್ಟ್ ಆಗಿರುವಂತಹ ಕಾರಣ ಅವ್ರು ಮತ್ತೊಮ್ಮೆ ಕಮ್ ಬ್ಯಾಕ್ ಮಾಡ್ಲೇಬೇಕು, ಧೈರ್ಯವನ್ನ ತಗೋಬೇಕಾಗುತ್ತೆ. ತೆಲುಗಿನಲ್ಲಿ ಒಳ್ಳೊಳ್ಳೆ ಆಫರ್ಸ್ ಗಳು ಚಂದು ಅವ್ರಿಗೂ ಇದೆ. ಜೊತೆಗೆ ತ್ರಿನಯನಿ ಅಂತ ಒಂದು ಧಾರಾವಾಹಿ ಬರುತ್ತೆ, ಅದರಲ್ಲಿ ಒಂದು ಲೀಡ್ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಇಬ್ರು ಕೂಡ ಒಟ್ಟಿಗೆ ನಡೆಸ್ತಾ ಇದ್ದಾರೆ. ಅದೀಗ ಪವಿತ್ರ ಅವರ ಜಾಗಕ್ಕೆ ಬೇರೆ ನಟಿ ಎಂಟ್ರಿ ಆಗುತ್ತೆ.